ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಬಿ ಆರಾಮಿದ್ದೇವೆ ನೋಡ್ರಿ. ಭಾಳ ದಿನ ಮೇಲೆ cooking recipe ಹಾಕತ್ತೀನಿ ರೀ ಇವತ್ತು. ಅದ್ರಾಗ ಅದು ಬಿ ಮಳಿ ಒಳಗ್ರಿ chicken masala ಮಾಡ್ಲಕತ್ತೀನಿ ರೀ ನಾನು. chicken masala curry ಅದು ಬಿಸಿ ಬಿಸಿ ಚಪಾತಿ ಸಂಗಟ್ರಿ. ಈಗ ಚಿಕನ್ ತೊಗೊಂಬಂದಾರ್ರಿ. ಇದನ್ನ ಒಂದ್ ಅರ್ಧ ಕೆಜಿ ಚಿಕನ್ ಅದ ರೀ. ಇದನ್ನ ತೊಳೆದ್ ಬಿಟ್ಟ ತಗೋತೀನಿ ರೀ. ಈಗ ಮೊದ್ಲ ತೊಳ್ಯಾಂಬ್ರಿ ಇದು ಚಿಕನ್. ಒಲಿ ಅಂತ್ರ ಉರಿ ಹಚ್ಚಿನ್ರಿ. ಮ್ಯಾಲ ಮಳಿ ಹೊಂಟದ, ಏನಾಗ್ತದೋ ಏನಿಲ್ಲ ಗೊತ್ತಿಲ್ಲ. ನಮ್ ಸಮು ಸಮೃದ್ಧಿ ಇಬ್ರು ಬಿ ಅವ್ರನ್ನು ಹೊಂಟಾರ ಈ ಕಡೆ. ಒಂದ ಎರಡ್ ಸರ್ತಿ ಚಿಕನ್ ತೊಳ್ಕೊಂಬಿಡಮ್ರಿ.
ಮಮ್ಮಿ ಕಿಂಗ್ ಮಮ್ಮಿ ಕಿಂಗ್
ನೀರ್ ಕುಡಿತೀರಂತ ನೀವು ಈ ಕಡೆ ಕುಂದ್ರಿ ಅಲ್ಲಿ ತಳಗ.
ಬಾಕರ್ಕುಂದಮ್ಮ ಬಾರೆ ಅಕ್ಕರ್ಕುಂದಮ್ಮ
ಕೂಡ್ ಸಮೃದ್ಧಿ. ಈಗ ತೊಳೆದಿರೋ ಚಿಕನ್ ಈ ಬುಟ್ಟಿಗೆ ಹಾಕೋತೀನ್ರಿ.
ಬಾ ಅಕ್ಕರ್ಕುಂದ ಬಾ ಇಲ್ಕುಂದ.
ಹೇಗಿದೆ ಭವಾನಿ ಒಂದ್ ಸ್ವಲ್ಪ ತೊಳ್ಕೊಂಬಿಡಮ್ರಿ.
ಮಮ್ಮಿ ಅತ್ತ ಇಲ್ಲ ಮಮ್ಮಿ, ನಂಗೆ ಸಾಲಕ್ಕೆ ತಲೆ ದೋಸೆಲಿತ್ತು.
ಓ ಕಾಯಾಗ ತಲೆ ಸುಳಿತಿತ್ತು ಮಗ. ನೀ ಡ್ರೆಸ್ ಅದ್ ಕಳದ್ ಬಾಯಪ್ಪು. ಈಗ ಒಲಿ ಅಂತ್ರ ಉರಿ ಹಚ್ಚಿವಿ.
ಮಮ್ಮಿ, ನಂಗೆ ಸುಕ್ಕರ್ ಬೇಸರ್ ಬೋರ್ ಬಾಳ ಅನ್ನೋದು.
ಹೌದು ಅಪ್ಪು, ಜರ ಕೊಳಿ ತಂಬಪ್ಪ, ಜರ ಉದ ತಂಪ. ಒಲಿ ಉರಿ ಹತ್ತಲಿಗೆ ಜಲ್ದಿ ಮಳಿ ಹೊಂಟದ, ಪಟ್ನ ಮಾಡಮ್ಮು. ಮಸಾಲ chicken masala curry ಬಿಸಿ ಬಿಸಿ ಚಪಾತಿ ಭಾರಿ ಅಂದ್ರೆ ಭಾರಿ ಮಸ್ತ್ನಾಗ ಇರ್ತದ್ರಿ.
ಅಕ್ಕ.
ಟೇಸ್ಟ್ ಅಂತೂ ಹೇಳಂಗಿಲ್ರಿ, ಅಷ್ಟ್ ಮಸ್ತ್ನಾಗ ಇರ್ತದ. ಯಾವುದೇ ಹೋಟೆಲ್ಗೂ ಕಮ್ಮಿ ಇಲ್ರಿ, ಅಷ್ಟ ಸೂಪರ್ ಆಗಿ ಬರ್ತದ. ಇಲ್ಲಿ ಎಲ್ಲಾ ಮಸಾಲೆಗಳು ರೆಡಿ ಮಾಡಿ
ಮಮ್ಮಿ, ಮಮ್ಮಿ ಹಾಕಿ ಮಮ್ಮ ಅಮ್ಮ ಅಮ್ಮ ಅಮ್ಮ. ಮಮ್ಮಿ ಕಡೆ ಹೊಲತಕ್ಕೆ ಬಾರ.
ಈಗ ಇದಕ್ಕ ಎಣ್ಣೆ ಹಾಕೋತೀನಿ ಭವಾನಿ. ಈಗ ಎಣ್ಣೆ ಮೇಲೆ ಮುಚ್ಚಮ್ರಿ, ಯಾಕಂದ್ರ ನೀರ್ ಹನಿ ಬೀಳಗತ್ತವ್ರಿ ಮತ್ತ ಎಣ್ಣೆ ಸಿಡಿತದ್ರಿ. ಎಣ್ಣೆ ಸ್ವಲ್ಪ ಬಿಸಿ ಅಲ್ರಿ ಈಗ.
ಮಮ್ಮಿ ಆಸು ಬಲ್ಲತ್ತ.
ಸಮೃದ್ಧಿ
ಮಮ್ಮಿ ವಾತಿ ತುಂಬ ಏನು ಬೇಕಂದ? ವಾತಿ ತುಂಬ ಏನು ಬೇಕಂದ?
ಆಕಿ ಬ್ರೆಡ್ ತಿಂದಳ, ಬ್ರೆಡ್ ಹಚ್ಕೊಂಡಾಳ ಮಕ್ಳು.
ಯಾಕೆ?
ಈಗ ಇದಕ್ಕ ಎಣ್ಣಿಗೆ ಸಣ್ಣತ್ನಾಗಿ ಜಜ್ಜಿರುವಂತ ಬೆಳ್ಳುಳ್ಳಿ ಹಾಕೋತೀನಿ ನೋಡ್ರಿ. ಚಮಚ ತಾಮು. ಈ ಬೆಳ್ಳುಳ್ಳಿ ಸ್ವಲ್ಪ ಫ್ರೈ ಆಗ್ಬೇಕ್ರಿ, ಮತ್ತ್ ಗೋಲ್ಡನ್ ಕಲರ್ ಬರೋ ತನಕ ಏನ್ ಫ್ರೈ ಮಾಡ್ಕೊಬಾರ್ದ್ರಿ, ಸ್ವಲ್ಪ ಸ್ವಲ್ಪ ರೀ. ಸರಿ ಅಪ್ಪ, ಸರಿ. ಯಾವ್ದು ಕಳದ್ ಹೋಗಿ ಬಟ್ಟಿ ಗಿಟ್ಟಿ ಎಲ್ಲ. ಈಗ ಬೆಳ್ಳುಳ್ಳಿ ಸ್ವಲ್ಪ ಫ್ರೈ ಆಗಿದ ತಕ್ಷಣ ಈಗ ತೊಳೆದ ಇಟ್ಟಿರುವಂತ ಚಿಕನ್ ರೀ. ಹೊಡಿತಾಳ ನೋಡಿ ತಂಗಿ ನಿನಗೆ. ನೀ ಬಟ್ಟೆ ಕಳದ್ ಬರ್ಲಾಗಿದೆ, ಅದಕ್ಕ ಹುಡುಗಿ ತೊಳಕಿಲ್ಲ ನಿನಗ. ಬಟ್ಟಿ ಬೀಳ್ತಾರೆ ಇಬ್ರು. ಈಗ ನೋಡ್ರಿ, ಈ ಚಿಕನ್ ತಿರುಗ್ಬೇಕ್ರಿ ಎಣ್ಣೆ ಒಳಗ. ಈಗ ಇದಕ್ಕ ಏ ಅಪ್ಪು ತಂಗಿ ಬೀಳಂಗ ಅರ್ಶಿಣ ಪುಡಿ ಹಾಕೋತೀನಿ ರೀ. ಸರಿ ಅವ ರುಚಿಗೆ ತಕ್ಕಷ್ಟ ಉಪ್ಪು. ಈ ಕೈ ಹಸಿಗೆದ್ರಿ, ಅದ್ರ ಸಲಕ ನಾನು ಈ ಕೈಲಿಂದ ಉಪ್ಪು ಹಾಕ್ಲತ್ತೀನಿ ರೀ. ಎಡಗೈಲಿಂದ ಉಪ್ಪು ಹಾಕೀನಿ ಹಸಿಯಾಗಿ ಸಲಕಾಗಿ.
ಮಮ್ಮಿ, ನಂಗೆ ಬಾಲಕ್ಕಾಗತ್ತೆ.
ಉಪ್ಪು ನಿನ್ಗೆ ಅಡುಗೆ ಮಾಡಕ್ಕೆ ಹಾಕ್ತೀನಿ ಮಾಡಕ್ಕೆ.
ಆಗ
ಈಗ ಈ ಉಪ್ಪು ಅರ್ಶಿನ ಹಾಕಿವಲ್ರಿ, ಇದ್ರೊಳಗ ಈ ಚಿಕನ್ನ ಒಂದ್ ಸ್ವಲ್ಪ ಕುದಿಲ್ರಿ.
ಕಲಿತವ.
ಅರ್ಶಿಣ ಉಪ್ಪಿನ ಜೊತೆ ಒಂದ್ ಸ್ವಲ್ಪ ಅರ್ಶಿಣ ಚಿಕನ್ ಏನದಲ್ರಿ ಕುದಿಬೇಕ್ರಿ ಸ್ವಲ್ಪ ಸ್ವಲ್ಪ. ಆ ಕಡೆ ಕುಂದ್ರಿ, ಇಲ್ಲಿ ಬರ್ಬೇಡ್ರಿ. ಈಗ ನೋಡ್ರಿ, ಎಣ್ಣೆ ಅರ್ಶಿಣ ಜೊತೆ ಉಪ್ಪಿನ ಜೊತೆ ಅಮ್ಮೋ ಸರಿ ಇಲ್ಲಿ ಕೂಡ್ತಾಳ, ನೀ ಹೋಗು.
ಅಮ್ಮದೇ. ಅಮ್ಮ ಕೆತ್ತ ಬಾಕು.
ಚಿಕನ್ ಅಂತೂ ಕುದಿಲಿಕತ್ತದ್ರಿ. ಈಗ ಇದಕ್ಕೆ ಒಂದೊಂದಾಗಿ ಮಸಾಲೆಗಳು ಹಾಕೊಳಮ್ರಿ. ಖಾರದ ಪುಡಿ ರೀ, 1-1.5 ಚಮಚ ಆದಷ್ಟ ಖಾರದ ಪುಡಿ ಹಾಕೋತೀನಿ ರೀ. ನೀ ಬಿಡು ಬಿಡು. ಮಾರ್ಕೆಟ್ಲಿಂದ ತಂದಿದ್ದ ಗರಂ ಮಸಾಲ ಪುಡಿ, ಮನೆಯೊಳಗೆ ಕುಟ್ಟಿದ ಗರಂ ಮಸಾಲ ಪುಡಿ, ಇದು ಚಕ್ಕಿ ಲವಂಗ ಮೆಣಸು ಸಾಜಿರಿಗೆ ಪುಡಿ ರೀ. ಇವು ಮೂರು ಮಸಾಲ ಪುಡಿ ಹಾಕೋತೀನಿ. ನೀ ಇಡು, ನೀ ಸರಿ. ಅವು ಮೂರು ಮಸಾಲ ಪುಡಿ ಹಾಕೊಂಡಿನ್ರಿ.
ಹಾಕಿರಪ್ಪ.
ಕೊಬ್ಬರಿ ಹುರಿದು ಕಲ್ಲಿನ್ಯಾಗ ಕುಟ್ಟಿರುವಂತದ್ರಿ. ಒಣ ಕೊಬ್ಬರಿ ಇರ್ತಲ್ರಿ, ಒಣ ಕೊಬ್ಬರಿನ ಹುರಿದ್ ಬಿಟ್ಟ ಕಲ್ಲಿನೊಳಗ ಕುಟ್ಟಿದ ಪುಡಿ ರೀ.
ನಂಗೆ
ಮತ್ತ ಇದೇನಂತಂದ್ರ ಕೊತ್ತಂಬರಿ ಪುದೀನಾ ಪೇಸ್ಟ್ ರೀ. ಮತ್ತ ಇದು ಏನಂತಾರ ಗೋಡಂಬಿ ಮತ್ತ ಒಂದ್ ಸ್ವಲ್ಪ ಕರ್ಬೂಜ ಬೀಜ ರೀ. ಎರಡೂನು ಸೇರ್ಸಿ ಒಂದ್ ಸ್ವಲ್ಪ ಹುರಿದು ಈ ರೀತಿ ಗಟ್ಟಿಯಾಗಿ ಕುಟ್ಬಿಟ್ಟ ತಗೊಂಡಿನ್ರಿ. ನೀವು ಮಿಕ್ಸಿಗ್ನ ಹಾಕ್ಬೋದ್ರಿ, ನಾನು ಕಲ್ಲಿನ್ಯಾಗ ಕುಟ್ಟಿನ್ರಿ. ಗೋಡಂಬಿ ಮತ್ತ ಏನಂತಾರಿ ಕರ್ಬೂಜ ಬೀಜ ರೀ, ಎರಡು ಒಂದ್ ಎರಡೆರಡು ಚಮಚ ತಗೊಂಡ ಹುರಿದು ಕುಟ್ಟಿ ತಗೊಂಡಿನ್ರಿ. ಇದು ಉಳ್ಳಾಗಡ್ಡಿ ರೀ, ಉಳ್ಳಾಗಡ್ಡಿ ಪೇಸ್ಟ್. ಉಳ್ಳಾಗಡ್ಡಿನೂ ಹುರಿದು ಬಿಟ್ಟು ಈ ರೀತಿ ಪೇಸ್ಟ್ ಮಾಡಿ ತಗೊಂಡಿನ್ರಿ.
ಈಗ ಕೊಬ್ಬರಿ ಪುಡಿ, ಉಳ್ಳಾಗಡ್ಡಿ ಮತ್ತ ಕರ್ಬೂಜ ಬೀಜದ್ದು ಇದೆಲ್ಲ ಹಾಕೊಂಡಿ ನೋಡ್ರಿ. ಎಲ್ಲ ಮಸಾಲೆ ಹಾಕೊಂಡ ಈಗ ತಿರುವಾಂಬ್ರಿ. ಇದಕ್ಕ ಒಂದ್ ಸ್ವಲ್ಪ ಮಸಾಲೆ ಖಾರ ಹಾಕ್ತೀನಿ ರೀ, ಒಂದ್ ಚಮಚ ಆಗುವಷ್ಟಿಷ್ಟ ಮಸಾಲೆ ಖಾರ ರೀ. ಈಗ ನೀರ್ ಹಾಕ್ಲಾರ್ದನ ಇನ್ನ ಒಂದ್ ಸ್ವಲ್ಪ ಹೊತ್ತ ಈ ಮಸಾಲೆ ಒಳಗನ ಕುದೀತದ್ರಿ ಈ ಚಿಕನ್ ಎಲ್ಲ. ಇಬ್ರು ಯಾಕೆ ಚಾಡ್ತೀರಿ? ಇದ್ರ ಮ್ಯಾಲ ಮುಚ್ಚೋದು. ಇದಕ್ಕ ಮ್ಯಾಲ್ ಮುಚ್ಚಿ ಒಂದ್ ಸ್ವಲ್ಪ ಹೊತ್ತ ನೀರ್ ಹಾಕ್ಲಾರ್ದ ಕುದಿಸ್ಕೊಂಬ್ರಿ. ಈಗ ನೋಡ್ರಿ ಚಿಕನ್ ಮಸ್ತ್ನಾಗಿ ಕುದ್ದ ಎಣ್ಣೆ ಬಿಡ್ಲಿಕತ್ತದ ನೋಡ್ರಿ, ಎಷ್ಟು ಸೂಪರ್ ಆಗಿ ಬಂದ. ಇಲ್ಲಿ ನೋಡ್ರಿ ಚಿಕನ್ ಮಸಾಲ ಎಷ್ಟ ಸೂಪರ್ ಆಗಿ ಬಂದದ ಅಂತ ಹೇಳಿ
ನಂಗೆ ಪೀಸ್ಕಲೆ
ನೋಡ್ತಿದ್ರ ಗೊತ್ತಾಗ್ತಿರ್ಬೋದ್ರಿ ಇದು.
ಮಮ್ಮಿ.
ಈಗ ಇದಕ್ಕ ನೀರ್ ಹಾಕೊಳಂಬ್ರಿ. ಮಸಾಲೆ ಎಲ್ಲ ಚಂದ ಎಣ್ಣೆ ಬಿಟ್ಟದ. ಈಗ ನೋಡ್ರಿ ಇದಕ್ಕ ನೀರ್ ಹಾಕೊಂತೀನಿ ರೀ. ಗ್ರೇವಿ ಮಾಡಕ್ಕೆ ಎಷ್ಟು ಬೇಕೋ ಅಷ್ಟ ನೀರನ್ನ ಹಾಕೊಳಂಬ್ರಿ. ಸಾಕ್ರಿ ಇಷ್ಟ ನೀರು, ನಾವು ಜಾಸ್ತಿ ನೀರನ್ನ ಹಾಕಲ್ರಿ. ಈಗ ಇದಕ್ಕೆ ತಿರುವಿ ಒಂದೆರಡು ಕುದಿ ಬಂದ್ರ chicken masala curry ರೆಡಿ ಆಗಿಬಿಡ್ತದೆ ರೀ. ಈಗ ಇದಕ್ಕೆ ಮ್ಯಾಲ ಮುಚ್ಚಿಬಿಡ್ತೀನಿ ರೀ. ಈಗ ಇದು ಕುದಿ ಈ ಕಡೆ ಒಣಗಿ ಕುದಿಲ್ಗತ್ರಿ, ಅಂದ್ರ ಈ ಕಡೆ chicken curry ಕುದಿಲ್ಗತ್ತದ. ಇಲ್ಲೇ ಒಂದ್ ಸ್ವಲ್ಪ ಗೋಧಿ ಹಿಟ್ಟನ್ನ ನಾದ್ಕೊಂಡ್ಬಿಡ್ತೀನಿ ರೀ. ಇದು ಬಿಸಿ ಬಿಸಿ ಚಪಾತಿ ಮಾಡಾಕ್ರಿ. ಇದ್ರ ಜೊತೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಹಿಟ್ಟಂತ್ರ ಮನೆಗೆ ಜಲ್ದಿ ಹಿಡ್ಕೊಂಬಂದಿನ್ರಿ ನಾ ಇದು, ಹಾಗಾಗಿ ಜಲ್ದಿ ಇಡ್ಲಿಕ್ಕಿಲ್ಲ. chicken masala curry ಕುದಿಲಿಕತ್ತದ, ಇನ್ನೇನ ಕುದ್ದ ರೆಡಿ ಆಗ್ಯದ್ರಿ. ಗ್ರೇವಿ ನೋಡ್ರಿ ಎಷ್ಟು ಮಸ್ತ್ನಾಗ ಬಂದಂತೇಳಿ.
ಮಮ್ಮಿ ನಾನು ಪೀಸ್ ಹಾಕೋದು, ನಾನು ಪೀಸ್ ಹಾಕೋದು, ನಾನು ಪೀಸ.
ಈಗ ನಿಂದ್ರ ಚಪಾತಿ ಮಾಡೋಣ, ಪಲ್ಯನೇ ಹಾಕೊಡ್ತೀನಿ. ಆಯ್ತು, ಒಂದು ಚಪಾತಿ ಲಟ್ಸ್ ಹಾಕ್ತೀನಿ.
ಇದ ಪುತ್ತಿ ಪುಟ್ಟ ಪುತ್ತಿ ನಲ್ಲ ಒಂದು ಬತ್ತ ನಲ್ಲ ಬತ್ತ
ವಿಡಿಯೋ ಕಂಡಲ್ಲ.
ಮೇಲೆ.
ಈಗ ನೋಡ್ರಿ, ಬಿಸಿ ಬಿಸಿ chicken masala curry ಸಂಗಟ ಉಬ್ಬಿ ಬರುವಂತ ಚಪಾತಿ. ಈಗ ಎರಡು ಉಳ್ಳಿ ತಗೊಂಡಿನ್ರಿ ಚಪಾತಿವ. ಅದಕ್ಕ ಒಂದ್ ಸ್ವಲ್ಪ ಜೋಳದ ಹಿಟ್ಟಿನಾಗ ಒಂದ್ ಉಳ್ಳಿ ಐತಿ, ಒಂದ್ ಉಳ್ಳಿ ಸ್ವಲ್ಪ ಎಣ್ಣೆ ಹಚ್ಚಿನ್ರಿ. ನಾನು ಚಪಾತಿ ಇವತ್ತ ಪೈಪಿಲಿಂತ ಲಟ್ಸಕತ್ತೀನಿ ನೋಡ್ರಿ.
ಮಮ್ಮಿ, ಅದು ಬರ್ಲಿಲ್ಲ ಪೇಪಿ ಅಪ್ಪಿಲ್ಲ ಎಲ್ಲ ಹಸಲತ್ತೀರಿ.
ಬೆಲ್ಲಣಿಗಿಲಿಂತ ಇಲ್ರಿ, ಪೈಪಿಲಿಂತ ಲಟ್ಸಕತ್ತೀನಿ.
ಅಂಬುದಿಂದ್ರಿ ಅದು.
ಹ್ಞೂ ರೀ, ನನ್ನ ಮಗ ಬೆಲ್ಲಣಿಗೆ ಮುರಿದ್ ಬಿಟ್ಟಾನ್ರಿ, ಅದಕ್ಕ ಪೈಪಿಲಿಂತ ಲಟ್ಸಕತ್ತೀನಿ ರೀ.
ಟೇಪ್ ಅಲ್ಲಿ ಸರಿಸಿರೋದು, ಟೇಪ್ ಅಲ್ಲಿಂದು.
ಪೈಪ. ಈಗ ಹಂಚ ಬಿಸಿ ಇದೆ ನೋಡಮ್ರಿ. ಹಂಚಿ ಒಂದ್ ಸ್ವಲ್ಪ ಎಣ್ಣೆ ಒರ್ಸ್ಕೊಂಡ್ಬಿಡ್ಬೇಕ್ರಿ. ಹ್ಞೂ, ಮಾಡಾಗ್ಯದ. ಹಂಚಿನ ಬಿಸಿ ಆಗಿಲ್ರಿ, ಯಾಕಂದ್ರ ಹಂಚಿಗೆ ಎಣ್ಣೆ ಒರ್ಸ್ಬೇಕಾದ್ರೆ ಗೊತ್ತಾಗ್ಬಿಡ್ತದ ಹಂಚ್ ಬಿಸಿ ಆಗಿದ್ರ. ಇದ ಹಂಚಿ ಹೋಗಿ ಒರ್ಸಿದ ಹಿಟ್ಟ ಇಲ್ಲೇ ಸೈಡ್ ಇಡಮ್ರಿ. ಮತ್ತ ಹಂಚ್ ಒರ್ಸಕ್ ಬರ್ತದ್ರಿ. ಈಗ ಹಂಚಿಗೆ ಚಪಾತಿ ಹಾಕೊಂಡ್ಬಿಡಮ್ರಿ.
ಮಮ್ಮಿ, ಚಿಕನ್ ಹಾಕುದೆ, ಚಿಕನ್ ಹಾಕುದ.
ಈಗ ತಗಡಿಗೆ ಒಂದ್ ಸ್ವಲ್ಪ ಎಣ್ಣೆ ಹಿಟ್ಟ ಒರೆಸ್ತೀನಿ ರೀ ನಾನು. ಜೋಳದ ಹಿಟ್ಟ ಎಣ್ಣೆ ರೀ. ಅಂದ್ರೆ ಚಪಾತಿ ಪಟಕ್ನೆ ಉಚ್ಕೊಂಡ್ ಬೀಳ್ತಾವ್ರಿ. ಯಾಕಂದ್ರ ಪ್ಲಾಸ್ಟಿಕ್ ಕವರ್ ಹಚ್ಚಿದ್ರ ನಾವ ಹಿಟ್ಟು ಹಚ್ಚೋದೇನ್ ಬೇಕಲ್ರಿ. ಪ್ಲಾಸ್ಟಿಕ್ ಕವರ್ ಹಚ್ಚಿಲ್ರಿ ನಾನು ಇವತ್ತು ಅದಕ್ಕೆ ತಗಡಿಗೆ. ಸ್ವಲ್ಪ ಜೋಳದ ಹಿಟ್ನ್ಯಾಗ ಚಪಾತಿ ಇದು ಮಾಡಿ ನೋಡ್ರಿ ಚಪಾತಿ.
ಮಮ್ಮಿ, ಹಾಕುದೆ ಉಳ್ಳಕ್ಕೆ.
ಹ್ಮ್.
ಈ ಸಣ್ಣ ಗಂಗಲಾಗ ಬಾ, ದೊಡ್ಡ ಗಂಗಲಾಗ ಹಾಕುದೆ.
ದೊಡ್ಡ ಗಂಗಾ ತರ ಐತಪ್ಪ, ದೊಡ್ಡ ಗಂಗಾ ತರ ಐತಿ. ಈಗ ನೋಡ್ರಿ, ಅವ್ರಿಗೆ ಮಕ್ಕಳು ಉಣ್ತಾರ ಅಂತ್ರಿ, ಅವ್ರಿಗೆ ಪಲ್ಯ ಹಾಕೊಡ್ತೀನಿ ಅವ್ರು ಊಟ ಮಾಡ್ಲಿ. ಚಪಾತಿ ಮಾಡೀನ್ರಿ ಕಡಿ.
ಮಮ್ಮಿದೇ ನಂಗ ಈ ಸಾಕು, ನಿಮ್ಮ ನಂಗೆ ಸಾಕುದೆ. ಅಮ್ಮ, ನಂಗೆ ಸೂರಿ ಇಲ್ವ ಇಲ್ವದೇ?
ನೋಡಿ
ಕಿಸ್.
ತಗೋ, ಇದು ದೊಡ್ಡ ಗಂಗಾದಾಗ ಇಟ್ಕೊಂಡು ಹೋಗಿ ಕೈ ಸುಡ್ತಾನೆ ನನಗೆ. ಚಪಾತಿ ಹೆಂಗ್ ಇಟ್ಕೊಂಡು ಹೋಗ್ತೆಪ್ಪು?
ಚಪಾತಿ.
ಈ ಬುಟ್ಟ್ಯಾಗ ಇಟ್ಕೊಡ್ತೀನಿ ಒಯ್, ಎರಡೂನು ಬುಟ್ಟಿ ಇಟ್ಕೊಂಡು ಹೋಗು. ಅಜ್ಜಿ ಬೆಲೆ ಕೋರಿ ಉಣಸ್ತಾಳ ಅಜ್ಜಿ.
ಮಮ್ಮಿ, ಹತ್ತಿ ಬುತ್ತಿ ಬುತ್ತಿ ಹತ್ತ.
ಎದಕ್ಕ ಒಯ್ ನೀ ಒಯ್, ಬೇಡ ಬುಟ್ಟಿ ಅಲ್ಲೇ ಇರ್ಲಕ್ಕ.
ಈಗ ನೋಡ್ರಿ ಮಸ್ತ್ನಾಗಿ ಒಣಗಿ ಅಂತೂ ರೆಡಿ ಆಗ್ಯದ್ರಿ. chicken curry ನಾವು ಒಣಗಿ ಅಂತೇಳಿ ಕರಿತೇವೆ ರೀ. ಅದ್ರ ಜೊತೆ ಬಿಸಿ ಬಿಸಿ ಚಪಾತಿನೂ ರೆಡಿ ಆಗ್ಯಾವ ನೋಡ್ರಿ.
ಬಿಸಿ ಬಿಸಿಯಾದ ಚಪಾತಿ ಜೊತೆ ಚಿಕನ್ masala curry.
ಚಪಾತಿ ಅಂತೂ ಹತ್ತಿ ಅಷ್ಟು ಮೃದುವಾಗಿ ರೆಡಿ ಆಗ್ಯಾವ್ರಿ. ಚಪಾತಿ ನೋಡ್ತಿರ್ಬೋದು ರೀ ಎಷ್ಟು ಮಸ್ತ್ನಾಗ ಬಂದಾವ ಅಂಥೇಳಿ. ಇಲ್ಲೇ ನೋಡ್ರಿ ಚಿಕನ್ ಪಲ್ಯ ನೋಡಿದ್ರಂತೂ ಬಾಯ್ದಾಗ ನೀರು ಕಡಿಬೇಕ್ರಿ, ಅಷ್ಟು ಮಸ್ತ್ನಾಗ ಆಗ್ಯದ್ರಿ chicken masala curry ಅಂತೂ. ಇವತ್ತು ನಾನು ಏನೇನೆಲ್ಲ ಹಾಕಿನಲ್ರಿ ಎಲ್ಲ ಮಸಾಲೆನೂ ಹಾಕಿ ಈ ರೀತಿ ಒಮ್ಮೆ ಚಿಕನ್ ಕರಿನ ಮಾಡಿ ನೋಡ್ರಿ, ಭಾಳ ಅಂದ್ರೆ ಭಾಳ ಚಂದ ಆಗ್ತದೆ. ಮತ್ತು ಇವತ್ತು ನಾನು ಮಾಡಿರೋ ಈ ಚಿಕನ್ ರೆಸಿಪಿ ನಿಮಗೆಲ್ಲರಿಗೂ ಇಷ್ಟ ಆಗ್ಯದ ಅಂತ ಅನ್ಕೊಂಡೇನಿ ರೀ. ಇಷ್ಟ ಆದ್ರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಕತ್ತವ್ರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಸಬ್ಸ್ಕ್ರೈಬ್ ಮಾಡಿದ ತಕ್ಷಣ ಪಕ್ಕದೊಳಗೆ ಬರೋವಂಥ ಬೆಲ್ ಐಕನ್ ಮೇಲೆ ಪ್ರೆಸ್ ಮಾಡಿರಿ. ಆಮೇಲೆ ಆಲ್ ಅನ್ ನೋಟಿಫಿಕೇಷನ್ನ ಆನ್ ಮಾಡ್ಕೊಂಡ್ರಿ ಅಂತ ನಾವು ಹಾಕೋ ಪ್ರತಿಯೊಂದು ವಿಡಿಯೋನು ಮೊದಲು ನೀವೇ ನೋಡ್ಬೋದು.